ಇನ್ನೊಂದು ಪ್ರಧಾನ ಲಕ್ಷಣ ಅಂದರೆ ಅಕುಂಠಿತ ದೀಕ್ಷಾಪರ. ದೀಕ್ಷೆ ಅಂದ್ರೇನು? ಗುರುಗಳಿಂದ ನಮಗೆ ಸಿಕ್ಕಂಥ ಒಂದು ಮಂತ್ರವನ್ನು ಸದಾ ಸಾಧನೆ ಮಾಡಿ ಅದ್ರ ಮೂಲಕ ಮೋಕ್ಷ ಪಡ್ಕೊಳ್ಳೋದು ದೀಕ್ಷೆ ಅಂತ ಕರಿತೀವಿ. ಅಂದರೆ ಒಂದು ಕೆಲಸವನ್ನು, ಯಾವುದೇ ಕೆಲಸ ಅಂದ್ಕೊಂಡ್ಮೇಲೆ ಆ ಕೆಲಸವನ್ನು ಸರಿಯಾಗಿ, ಸಕ್ರಮವಾಗಿ, ಸರಿಯಾದ ರೀತಿಯಲ್ಲಿ ಕಡೆಯವರೆಗೂ ಅದನ್ನು ಸಾಧಿಸ್ಕೊಂಡು ಹೋಗೋದೇ ಅಕುಂಠಿತ ದೀಕ್ಷಾಪರ. ಅಂದರೆ ಅಕುಂಠಿತ ಅಂದ್ರೇನು? ಮಧ್ಯೆ ಬ್ರೇಕ್ ಆಗುವಂಥದ್ದು, ಮಧ್ಯೆ ನಿಲ್ಲಿಸುವಂಥದ್ದು. ಇಲ್ಲಿ ಗಣಪತಿ ಏನು ಅಕುಂಠಿತ ದೀಕ್ಷಾಪರ, ಎಲ್ಲೂ ತನ್ನ ಒಂದು ಸಾಧನೆಯನ್ನು, ತನ್ನ ಒಂದು ಮಾರ್ಗವನ್ನು, ತನ್ನ ಒಂದು ದೈವತ್ವವನ್ನು ಎಲ್ಲೂ ಕುಂಠಿತ ಮಾಡದೇ ಇರುವಂಥ ಪ್ರಧಾನ ಲಕ್ಷಣ. ದ್ವಿಜನ್ಮ ದ್ವಿರೂಪ ಅಯೋನಿಜ ಅಕುಂಠಿತ ದೀಕ್ಷಾಪರ, ಇದು ಗಣಪತಿ ಅಂದರೆ. ಇನ್ನು ಬಹಳಷ್ಟಿದೆ. ಇದು ಪ್ರಧಾನವಾಗಿ ನಮ್ಮಲ್ಲಿ ಕಂಡುಬರುವಂಥ ಒಂದು ಗ ಗಣಪತಿಯ ಮಹಾನ್ ಲಕ್ಷಣ.